ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್, ಜೈ ಗಣೇಶ. ಇವತ್ತಿನ ವಿಷಯ ಬಂದು ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಏನಕ್ಕೆ ಯೂಸ್ ಮಾಡ್ತೀವಿ ಅನ್ನೋದು. ಬಿಳಿ ಸಾಸಿವೆನ ಜನರಲಿ ಎಲ್ಲರಿಗೂ ಗೊತ್ತಿರೋದು, ಇದನ್ನು ಸುದರ್ಶನ ಹೋಮದಲ್ಲಿ ಬಳಸ್ತಾರೆ ಅಂತ. ಅದೇ ರೀತಿ ಮನೇಲಿ ಮಹಾಲಕ್ಷ್ಮಿ ಬರಲಿ ಅನ್ನೋದಕ್ಕೋಸ್ಕರ ಹೊಸ್ತಲ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ತಾರೆ. ಮತ್ತು ಅಂಗಡಿ ಮುಗ್ಗಟ್ಟುಗಳಲ್ಲೆಲ್ಲ ಹೆಂಗಂದರೆ ಸ್ವಲ್ಪ ನೀರು ಹಾಕಿಬಿಟ್ಟು ಸಾಸಿವೆನ ಹಾಕಿ ಅಲ್ಲಲ್ಲಿ ಕ್ಯಾಶ್ ಬಾಕ್ಸ್ ಇರ್ಬೋದು, ಓಡಾಡುವ ಜಾಗದಲ್ಲೆಲ್ಲ ಹಾಕ್ತಾರೆ. ಇದಕ್ಕೆ ಬಿಳಿ ಸಾಸಿವೆನ ಉಪಯೋಗಿಸ್ಕೋತಾರೆ ಅಂತ ನಾರ್ಮಲಿ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಅದು ಬಿಟ್ಟು ಏನಕ್ಕೆ ಬಳಸ್ತಾರೆ ಅನ್ನೋದು ಹೇಳೋಕ್ಕೆ ಹೋಗ್ತೀನಿ. ನಮ್ಮ ಚಾನಲಿಗೆ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಒಳ್ಳೊಳ್ಳೆಯ ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ಹೇಳ್ಕೊತ ಹೋಗ್ತೀನಿ. ಅದು ಜನರಲ್ಲಿ ಯೂಸ್ ಆಗುವಂಥದ್ದೇ, ಮನೇಲಿ ಯೂಸ್ ಆಗುವಂಥದ್ದು. ನನ್ನ ಅನುಭವಕ್ಕೆ ಬಂದಿರೋದನ್ನು ಕೆಲವೊಂದನ್ನು ನಾನು ಹೇಳ್ಕೊತ ಹೋಗ್ತೀನಿ. ಇವಾಗ ಮೊದಲನೇದಾಗಿ ಕಣ್ಣಿನ ದೃಷ್ಟಿಗೆ ಈ ಬಿಳಿ ಸಾಸಿವೆ ಎಷ್ಟು ಮುಖ್ಯ ಅನ್ನೋದು. ಈ ಕಣ್ಣು ದೃಷ್ಟಿ ಅಂದರೆ ನಾನು ಫಸ್ಟೆಲ್ಲ ನಂಬ್ತಾನೆ ಇರಲಿಲ್ಲ ಆ್ಯಕ್ಚುಲಿ. ಅಯ್ಯೋ ಏನು ಕಣ್ಣು ದೃಷ್ಟಿ ಅಂತಾರೆ, ಎಂಥ ಕಣ್ಣು ದೃಷ್ಟಿ, ಈ ಥರ ಎಲ್ಲ ಅಂದ್ಕೊತಾ ಇದ್ದೆ ಮನಸ್ಸಲ್ಲಿ. ಕೆಲವೊಂದು ಅನುಭವಗಳು ನನಗಾದ ನಂತರ ನಾನು ಈ ಕಣ್ಣು ದೃಷ್ಟಿ ಹೆಂಗಾಗತ್ತೆ, ಏನಕ್ಕಾಗತ್ತೆ ಅಂತ ನನಗೆ ಅನುಭವ ಆಯಿತು. ಅದಾದಮೇಲೆ ನಾನು ಇದನ್ನು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ನನಗೂ ಕೂಡ ಕಡಿಮೆ ಆದ ಉಪಯೋಗ ಆದ್ದರಿಂದ ನಾನು ಈ ವಿಷಯನ ನಿಮ್ಗೆ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಣ್ಣು ದೃಷ್ಟಿ ಯಾಕಾಗತ್ತೆ ಅಂದರೆ, ಇವಾಗ ನಾವು ನೋಡಿ ಹೊರಗಡೆ ಓಡಾಡ್ತಾ ಇರ್ತೀವಿ, ಏನಾರು ಹೊಸ ಒಳ್ಳೊಳ್ಳೆ ವಸ್ತುಗಳನ್ನು ತರ್ತಾ ಇರ್ತೀವಿ, ಇಲ್ಲ ಹೊಸ ಜಾಬ್ ಸಿಗತ್ತೆ, ಇಲ್ಲ ಅಂದರೆ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತಾರೆ, ಇಲ್ಲ ಹೊರಗಡೆ ಗಂಡ ಹೆಂಡತಿ ಜೊತೆ ಜೊತೆಯಾಗಿ ಓಡಾಡ್ತಾರೆ ಅಂದರೆ ಕೆಲವು ಜನಗಳಿಗೆ ಅಕ್ಕಪಕ್ಕ ಇರ್ಬೋದು ಹಿತಶತ್ರುಗಳು ಅಂತ, ಮನೆ ಚೆನ್ನಾಗಿ ಪರಿಚಯ ಇರೋರೇ ಅವರು ನೋಡ್ತಾ ಇರ್ತಾರೆ, ಗೊತ್ತಿರೋರೆ. ಇದನ್ನೆಲ್ಲ ನೋಡಿದಾಗ ಅಯ್ಯೋ ನೋಡು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಜಾಲಿಯಾಗಿರ್ತಾರೆ, ನಮಗಾಗಲ್ವಲ್ಲ ಆ ಥರ ಎಲ್ಲ ಅನ್ಕೋತಾರೆ. ಮಕ್ಕಳು ಯಾರು ಓದಿದಾಗ ಅಯ್ಯೋ ನೋಡು ಅವ್ರ ಮಗ ಎಷ್ಟು ಚೆನ್ನಾಗಿ ಓದ್ತಾನೆ, ಮಗಳು ಎಷ್ಟು ಚೆನ್ನಾಗಿ ಓದ್ತಾರೆ, ನನ್ನ ಮಕ್ಕಳು ಓದಲ್ಲ, ಈ ಥರ ಎಲ್ಲ ಅವರು ಮನಸ್ಸುಗಳಲ್ಲಿ ಅನ್ಕೋತಾರೆ. ಅದರಿಂದನೇ ನಮಗೆ ಕಣ್ಣು ದೃಷ್ಟಿ ಅನ್ನೋದು ಆಗುತ್ತೆ. ಇವಾಗ ನಮ್ಮ ಮನೆಗೂ ಬಂದಾಗ ಹಾಗೆ ಅನ್ಸುತ್ತೆ, ಯಾರು ಬಂದರೆ ಸಾಕು, ಓ ನೋಡು, ಓ ಇವಳಿಗೆ ಕೆಲಸ ಇಲ್ಲ, ಮನೆಯಲ್ಲೇ ಇರ್ತಾಳೆ, ಗಂಡ ಹೊರಗಡೆಯಿಂದ ದುಡ್ದು ಬಂದು ರಾಣಿ ಥರ ನೋಡ್ಕೊತಾನೆ, ಚೆನ್ನಾಗಿ ನೋಡ್ಕೊತಾನೆ ಅಂತಾರೆ. ಈ ಥರ ಎಲ್ಲ ಅಂದ್ಕೊಂಡು ಹೋದಾಗಲೇ ನಮಗೆ ಆ ಕಣ್ಣು ದೃಷ್ಟಿ ಅನ್ನೋದು ಬೀಳೋದು. ಈ ಕಣ್ಣು ದೃಷ್ಟಿ ಬಿದ್ದಾಗ ಏನಾಗುತ್ತೆ ಅಂದರೆ ಮನೇಲಿ ಜಗಳ ಆಗೋದು, ಮನಸ್ತಾಪಗಳು, ದುಃಖ ಆಗೋದು, ಏನಾರೇ ಗಂಡ ಹೆಂಡತಿಗಳು ಜಗಳ ಮಾಡ್ಕೊಳ್ಳೋದು, ಮಕ್ಕಳಿಗೇನೋ ಹುಷಾರಿಲ್ದಂಗೆ ಆಗೋದು, ಇಲ್ಲ ಅಂದರೆ ಹೊರಗಡೆ ಹೋದಾಗ ಆ್ಯಕ್ಸಿಡೆಂಟ್ಗಳಾಗೋದು, ಇಲ್ಲ ಬೀಳೋದು ಏಳೋದು, ಇದೇ ಥರ ಏನಾರು ಒಂದು ಆಗ್ತಾನೇ ಇರುತ್ತೆ ಈ ಕಣ್ಣು ದೃಷ್ಟಿ ಬಿದ್ದಾಗ. ಅದಕ್ಕೆ ಏನು ಹೇಳಬೇಕಂದ್ರೆ, ನಾನು ಕೂಡ ನಮ್ಮ ಮನೇಲಿ ಹೀಗೆ ಒಂದು ವಿಷಯ ಬಂದಾಗ ಕಣ್ಣು ದೃಷ್ಟಿ ಆಗಿದೆ ಅಂತ ನನಗೆ ಹೆಂಗೆ ಗೊತ್ತಾಯಿತು ಅಂದರೆ, ಯಾರೋ ಒಂದು ಒಬ್ಬೊಬ್ಬರು ವ್ಯಕ್ತಿ ನಮ್ಮ ಮನೇಲಿ ಯಾವಾಗ ಬರ್ತಾರೋ ಆವಾಗೆಲ್ಲ ನಾನು ನನ್ನ ಗಂಡ ಜಗಳ ಆಡ್ತೀವಿ. ಅದು ಬಿಟ್ಟು ಬೇರೆ ಸಮಯದಲ್ಲಿ ನಾವಿಬ್ಬರೂ ಅನ್ಯೋನ್ಯವಾಗಿರ್ತೀವಿ, ಯಾವಾಗಲೂ ಜಗಳ ಆಡೋಲ್ಲ. ಯಾಕಂದರೆ ನನಗೆ ಸ್ವಲ್ಪ ಕೋಪ ಜಾಸ್ತಿ, ನನ್ನ ಗಂಡ ಪೂರ್ಣ ಪ್ರಮಾಣದಲ್ಲಿ ಕೋಪ ಕಡಿಮೆ. ಸಪೋಸ್ ನಾನು ಏನಾರು ಕೋಪದಲ್ಲಿ ಏನಾರು ಕೂಗಾಡಿದ್ರೆ ಅವರು ಸೈಲೆಂಟ್ ಆಗಿಬಿಡ್ತಾರೆ. ಆ್ಯಕ್ಚುಲಿ ಅವರು ಜಗಳಕ್ಕೆ ನಿಂತ್ಕೊಳ್ಳಲ್ಲ, ಇಲ್ಲ ಹೊರಗಡೆ ಎಲ್ಲಾರು ಹೋಗ್ಬಿಡ್ತಾರೆ, ಸೈಲೆಂಟ್ ಆಗಿಬಿಡ್ತಾರೆ ಅವರು. ಅಲ್ಲಿಗೆ ನಮ್ಮಲ್ಲಿ ಜಗಳಗಳು ಆಗಲ್ಲ. ಏನೋ ಒಂದು ವಿಷಯಕ್ಕೆ ಚಿಕ್ಕ ಪುಟ್ಟ ಜಗಳ ಅಂದರೆ ಮಕ್ಕಳ ವಿಷಯದಲ್ಲಿ ಏನಾರು ಒಂದು ಜಗಳ ಆಡೋದು ಅದು ಇದು ಮಾಡ್ಕೊತೀವಿ ಬಿಟ್ಟರೆ ಜಾಸ್ತಿ ದೊಡ್ಡ ಜಗಳ ಎಲ್ಲ ಆಗೋದೇ ಇಲ್ಲ ನಮ್ಮ ಮನೇಲಿ ಸಾಮಾನ್ಯವಾಗಿ. ಈ ಥರ ಇದ್ದಾಗ ಹೀಗೆ ಯಾರೋ ಒಬ್ಬರು ಬರ್ತಾರೆ ನಮ್ಮ ಮನೆಗೆ, ಅವ್ರು ಬಂದು ಹೋದಾಗ ನಮ್ಮ ಮನೇಲಿ ಯಾವಾಗಲೂ ಜಗಳ. ಅದು ಒಂದು ಸರಿ ಎರಡು ಸರಿ ಆಗಿರೋ ಅನುಭವ ಅಲ್ಲ, ಒಂದು 10-12 ಸರಿ ಆಗಿರುವಂತಹ ಅನುಭವ. ಅವ್ರು ಬಂದು ಹೋದಾಗ ಎದುರುಗಡೆ ಬರ್ತಾರೆ, ಚೆನ್ನಾಗಿರ್ತಾರೆ, ನಮ್ಮ ಜೊತೆ ಮಾತಾಡ್ತಾರೆ, ಊಟ ಮಾಡ್ತಾರೆ, ಕಾಫಿ ಕುಡಿತಾರೆ, ಎಲ್ಲ ಹೋಗ್ತಾರೆ. ಅವ್ರು ಬಂದು ಹೋಗಿದ್ದ ದಿನ ನಮ್ಮ ಮನೇಲಿ ನೈಟೆಲ್ಲ ನಾನು ನನ್ನ ಹಸ್ಬೆಂಡ್ ಕೂಗಾಡೋದು ಜಗಳ ಆಡೋದು ಮಾಡ್ತಾಯಿರ್ತೀವಿ. ಇದೇ ಥರ ಹೀಗೆ ಒಂದಿನ ಇದ್ದಾಗ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿದ್ದೆ. ಅದೇ ರೀತಿ ಜಗಳ ಆಡಿ ಬೇಜಾರಾದಾಗ ಮರುದಿನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ಬೇಕು, ಅಲ್ಲಾರು ನೆಮ್ಮದಿ ಸಿಗುತ್ತೆ ಅನ್ನೋ ಥರ ಹೋದಾಗ ಹೀಗೆ ಒಬ್ಬರು ಅಜ್ಜಿ ಸಿಕ್ಬಿಟ್ಟು ನನಗೆ ಯಾಕಮ್ಮ ಬೇಜಾರಾಗಿ ಕೂತ್ಕೊಂಡಿದೀಯಾ ಅಂತ ಹೇಳಿದರು. ಆವಾಗ ನಾನು ಹಿಂಗೆ ಹಿಂಗೆ ಏನೋ ಮನೇಲಿ ಸಮಸ್ಯೆ ಕಣಮ್ಮ ಹಂಗೆ ಅಂತ ಹೇಳಿದಾಗ, ಎಲ್ಲ ಕಣ್ಣು ದೃಷ್ಟಿ ಆಗಿರುತ್ತೆ ಕಣಮ್ಮ, ಹಿಂಗೆ ಮಾಡು ನಾನು ಹೇಳ್ತೀನಿ ಅಂತ ಹೇಳಿ ಹೇಳಿದ್ರು. ಅವರು ದೊಡ್ಡವರಲ್ವ, ಅವ್ರಿಗೆ ಅನುಭವ ಇರುತ್ತೆ ಅಂತ ಬಿಟ್ಟು, ವಯಸ್ಸಾದವರಲ್ವ, ಅನುಭವ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರು ಹೇಳಿದ್ದಂತೆ ಕೂಡ ಮನೇಲಿ ಬಂದು ಮಾಡಿದೆ. ಅದು ಮಾಡಿದ್ಮೇಲೆ ನಾನು ನನ್ನ ಗಂಡನೂ ಚೆನ್ನಾಗಿರ್ತಾಯಿದ್ದೀವಿ. ಅದು ಆ ಜಗಳಗಳು ಮರುದಿನಕ್ಕೆ ಅದು ಕಡಿಮೆ ಆಗಿಬಿಡುತ್ತೆ. ಏನೇ ದೃಷ್ಟಿಯಾಗಿದ್ದರೂ ಅವ ಯಾರೋ ಬಂದು ಹೋಗ್ಬಿಟ್ರೆ ಸಾಕು, ಅದನ್ನು ನಾನೇನು ಈ ಥರ ಅವ್ರು ಏನು ಅಜ್ಜಿ ಹೇಳಿದ್ರು ಆ ಥರ ಮಾಡಿಬಿಟ್ರೆ ಸಾಕು, ನಮ್ಮಲ್ಲಿ ಜಗಳಗಳೇನೂ ಆಗೋಲ್ಲ, ಅಲ್ಲಿಗೆ ಸಮಾಧಾನ ಆಗಿ ಹೋಗ್ಬಿಡ್ತೀವಿ. ಅದೇ ಥರ ನಾನು ಏನು ಉಪಯೋಗ ಆಗಿದೆ ನನಗೆ ಅದನ್ನು ನಾನಿಲ್ಲಿ ಹೇಳ್ತೀನಿ. ಏನಂದರೆ, ಬಿಳಿ ಸಾಸಿವೆನ ತಗೊಂಡು ಒಂದು ವೈಟ್ ಬಟ್ಟೆ ತಗೊಂಡು ಅದನ್ನು ಪೀಸ್ ಮಾಡಿ ಇಟ್ಕೋಬೇಕು. ನಾನು ಒಂದು ಸ್ವಲ್ಪ ಒಂದಷ್ಟು ಪೀಸ್ಗಳನ್ನ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಪಂಚೆ, ವೇಸ್ಟ್ ಪಂಚೆ, ಯೂಸ್ ಮಾಡದೇ ಇರೋ ಪಂಚೆನ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡಿರ್ತೀನಿ. ಆ ಪೀಸ್ಗಳಿಗೆ ಬಿಳಿ ಸಾಸಿವೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಡಿಪ್ ಮಾಡಿ ಅದನ್ನು ಬೆಂಕಿಲಿ ಸುಡೋದು. ಆ ಬೆಂಕಿಲಿ ಚಟ್ ಚಟ್ ಅಂತ ಅದು ಹಾರೋದಂಗು ಯಾವ ಕಣ್ಣಿನ ದೃಷ್ಟಿನೂ ಇರಲ್ಲ ಅಂತ ಅದನ್ನು ಆ ಹೊಗೆನ ಮೂಲೆ ಮೂಲೆಗಳಿಗೂ ತೋರಿಸ್ಬೇಕು ಚೆನ್ನಾಗಿ. ಆವಾಗ ಯಾವ ದೃಷ್ಟಿನೂ ನಿಲ್ಲಲ್ಲ ಅಂತ. ಮನೆಯ ಮಧ್ಯಭಾಗದಲ್ಲಿ ಏನೋ ನಮ್ಮ ಹತ್ರ ಏನಾರು ದೀಪ ಇದ್ರೇನೋ, ಮಣ್ಣಿಂದ ಏನಾರ ವಸ್ತುಗಳಿದ್ದರೆ ಯಾವುದೇ ಇದ್ದರೂ ಕೂಡ ಅದರಲ್ಲಿ ಹಚ್ಬೋದು. ಇದರಿಂದ ನಮಗೆ ದೃಷ್ಟಿದೋಷ ಕಡಿಮೆ ಆಗುತ್ತೆ. ಆದಷ್ಟು ಜನ ಎಲ್ಲರೂ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರಿಗೂ ದೃಷ್ಟಿದೋಷ ಆಗುತ್ತೆ ಅನ್ನೋ ನನಗೆ ನನ್ನ ಅನುಭವ ಆದಮೇಲೆ ನನಗೆ ಗೊತ್ತಾಗಿರೋದಿದು. ನನಗೂ ಇದು ಉಪಯೋಗವೂ ಕೂಡ ಆಗಿದೆ. ಆ ಅಜ್ಜಿಗೆ ತುಂಬ thanks ಹೇಳ್ತೀನಿ ಯಾವಾಗಲೂ. ನಾನು ಇದನ್ನು ಯಾವಾಗಲೂ ಮನೇಲಿ ಮಾಡ್ತಾಯಿರ್ತೀನಿ. ನೀವು ಕೂಡ ಉಪಯೋಗ ಮಾಡ್ಕೊಳ್ಳಿ. ಕಣ್ಣಿನ ದೃಷ್ಟಿಯಷ್ಟು ಕೆಟ್ಟ ದೃಷ್ಟಿ ಯಾವುದೂ ಇಲ್ಲ. ಮನುಷ್ಯನೇ ಕಣ್ಣಿನೇ ನಮ್ಮನ್ನು ಸಾಯಿಸೋ ಥರ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ, ಈಗ ವಿಡಿಯೋನ ಯೂಸ್ ಮಾಡ್ಕೊಳ್ಳಿ. ಎಲ್ಲರೂ ಮನೇಲಿ ಈ ಥರ ಮಾಡಿ, ಯಾವುದೇ ದೃಷ್ಟಿದೋಷ ನಿಮ್ಮನ್ನು ತಗಲಲ್ಲ. ಅವಾಗವಾಗ ಶನಿವಾರ, ಭಾನುವಾರ, ಸೋಮವಾರ ಈ ಥರ ಮಾಡಿ, ಅಮಾವಾಸ್ಯೆ ದಿನವೂ ಮಾಡಿ. Thank you ಎಲ್ಲ.